ಸ್ನೇಹಿತರೆ, Learn in Kannada ಚಾನಲ್ಗೆ ಸ್ವಾಗತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದಿನ ಮೊದಲನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಬೂದಗುಂಬಳಕಾಯಿ ಜ್ಯೂಸ್ ಕುಡಿದರೆ ಏನಾಗುತ್ತದೆ? ಆಪ್ಷನ್ ಎ ಹೊಟ್ಟೆ ಕ್ಲೀನ್, ಆಪ್ಷನ್ ಬಿ ಕರುಳು clean, option C liver clean, option D kidney clean. ಸರಿಯಾದ ಉತ್ತರ ಆಪ್ಷನ್ ಬಿ ಕರುಳು ಕ್ಲೀನ್. ಎರಡನೇ ಪ್ರಶ್ನೆ, ತಿಂಗಳು ಕಾಲ ಆಹಾರ ಮತ್ತು ನೀರು ಕುಡಿಯದೆ ಜೀವಿಸುವ ಪಕ್ಷಿ ಯಾವುದು? ಆಪ್ಷನ್ ಎ ಗೂಬೆ, option B penguin, option C ಗಿಳಿ, ಆಪ್ಷನ್ ಡಿ ಮರಕುಟಿಕ. ಸರಿಯಾದ ಉತ್ತರ ಆಪ್ಷನ್ ಬಿ ಪೆಂಗ್ವಿನ್. ಮೂರನೇ ಪ್ರಶ್ನೆ, ತನ್ನ ಮರಿಗೆ ಜನ್ಮ ನೀಡಿ ಸಾಯುವ ಜೀವಿ ಯಾವುದು? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಚೇಳು, ಆಪ್ಷನ್ ಡಿ ಹೆಬ್ಬಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಚೇಳು. ನಾಲ್ಕನೇ ಪ್ರಶ್ನೆ, ಮನುಷ್ಯ ಆರೋಗ್ಯವಾಗಿರಲು ದಿನಕ್ಕೆ ಎಷ್ಟು ಸಮಯ ನಡೆಯಬೇಕು? ಆಪ್ಷನ್ ಎ ಹತ್ತು ನಿಮಿಷ, ಆಪ್ಷನ್ ಬಿ ನಲವತ್ತು ನಿಮಿಷ, ಆಪ್ಷನ್ ಸಿ ಐದು ನಿಮಿಷ, ಆಪ್ಷನ್ ಡಿ ಒಂದು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತು ನಿಮಿಷ. ಐದನೇ ಪ್ರಶ್ನೆ, ಮಾನವ ದೇಹದ ಯಾವ ಭಾಗವು ಮೊದಲು ಪ್ರತಿಕ್ರಿಯಿಸುತ್ತದೆ? ಆಪ್ಷನ್ ಎ ಕಣ್ಣುರೆಪ್ಪೆ, ಆಪ್ಷನ್ ಬಿ ಕೈಗಳು, ಆಪ್ಷನ್ ಸಿ ಮೂಗು, ಆಪ್ಷನ್ ಡಿ ನಾಲಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ಕಣ್ಣುರೆಪ್ಪೆ. ಆರನೇ ಪ್ರಶ್ನೆ, ಮನುಷ್ಯನ ಕೋಪವು ಯಾವ ಅಂಗಕ್ಕೆ ಹಾನಿ ಉಂಟು ಮಾಡುತ್ತದೆ? Option A kidney, option B ಹೃದಯ, option C liver, option D ಮೆದುಳು. ಸರಿಯಾದ ಉತ್ತರ ಆಪ್ಷನ್ ಸಿ ಲಿವರ್. ಏಳನೇ ಪ್ರಶ್ನೆ, ಮನುಷ್ಯನಿಗೆ ಎಷ್ಟು ಸಮಯದವರೆಗೆ ಬಿಕ್ಕಳಿಕೆ ಇರುತ್ತದೆ? ಆಪ್ಷನ್ ಎ ಮೂವತ್ತು ಸೆಕೆಂಡ್, ಆಪ್ಷನ್ ಬಿ ಒಂದು ನಿಮಿಷ, ಆಪ್ಷನ್ ಸಿ ಹತ್ತು ನಿಮಿಷ, ಆಪ್ಷನ್ ಡಿ ಐದು ನಿಮಿಷ. ಸರಿಯಾದ ಉತ್ತರ ಆಪ್ಷನ್ ಡಿ ಐದು ನಿಮಿಷ. ಎಂಟನೇ ಪ್ರಶ್ನೆ, ಮನೆಗಳಲ್ಲಿ ಹಲ್ಲಿಗಳನ್ನು ಹೋಗಲಾಡಿಸಲು ಏನನ್ನು ಹಾಕಬೇಕು? ಆಪ್ಷನ್ ಎ ಬೆಳ್ಳುಳ್ಳಿ, ಆಪ್ಷನ್ ಬಿ ಹಸಿಮೆಣಸಿನಕಾಯಿ, ಆಪ್ಷನ್ ಸಿ ಕರಿಮೆಣಸು, ಆಪ್ಷನ್ ಡಿ ಲವಂಗ.
ಸರಿಯಾದ ಉತ್ತರ ಆಪ್ಷನ್ ಎ ಬೆಳ್ಳುಳ್ಳಿ. ಒಂಬತ್ತನೇ ಪ್ರಶ್ನೆ, ಕೋಳಿ ಮೊಟ್ಟೆಗಳನ್ನು ಫ್ರಿಜ್ನಲ್ಲಿ ಎಷ್ಟು ದಿನ ಇಟ್ಟರೆ ಅಪಾಯಕಾರಿ? ಆಪ್ಷನ್ ಎ ಎಂಟು ದಿನ, ಆಪ್ಷನ್ ಬಿ ಹದಿನೈದು ದಿನ, ಆಪ್ಷನ್ ಸಿ ಆರು ವಾರ, ಆಪ್ಷನ್ ಡಿ ಮೂರು ವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಆರು ವಾರ. ಇಂದಿನ ಕೊನೆಯ ಪ್ರಶ್ನೆ, ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? ಆಪ್ಷನ್ ಎ ಬೆಂಡೆಕಾಯಿ, option B soybean, option C ನುಗ್ಗೆಕಾಯಿ, ಆಪ್ಷನ್ ಡಿ ಬೀಟ್ರೂಟ್. ಸರಿಯಾದ ಉತ್ತರ ಆಪ್ಷನ್ ಬಿ ಸೋಯಾಬೀನ್. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.